ಜನತಾ ಪಾರ್ಟಿಯನ್ನು ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ತಂದದ್ದು ಯಡಿಯೂರಪ್ಪ ಅಂತ ಎಲ್ಲರಿಗೂ ಗೊತ್ತು. ವಿಜಯೇಂದ್ರ ಅಧ್ಯಕ್ಷ ಆದಮೇಲೆ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿದರೆ, ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದರೆ, ಮೂಡಾ ಪಾದಯಾತ್ರೆ, ಸಿದ್ದರಾಮಯ್ಯ ನಿವೇಶನ ವಾಪಸ್ ಕೊಟ್ಟರು, ವಾಲ್ಮೀಕಿ ಹಗರಣ, ನಾಗೇಂದ್ರ ತಲೆದಂಡ ಆಯಿತು ಸಚಿವರು, ಮತ್ತು ದಿನನಿತ್ಯ ರಾಜ್ಯದ ಉದ್ದಗಲಕ್ಕೆ ಪ್ರವಾಸವನ್ನು ಮಾಡಿ ಕಾಲಿಗೆ ಚಕ್ಕರ್ ಕೊಟ್ಟುಕೊಂಡು ಯಡಿಯೂರಪ್ಪನವರಂತೆ ವಿಜಯೇಂದ್ರ ಸಹ ರಾಜ್ಯದ ಉದ್ದಗಲಕ್ಕೆ ಪ್ರವಾಸ ಮಾಡಿ ರಾಜ್ಯದ ಕಾರ್ಯಕರ್ತರ ಮುಖಂಡರ ಭಾವನೆಗಳಿಗೆ ಸ್ಪಂದನೆ ಮಾಡಿ ಪಕ್ಷವನ್ನು ಸಂಘಟನೆ ಮಾಡ್ತಾರೆ. ಇವತ್ತು ಕಾಂಗ್ರೆಸ್ಸು ಅಧಿಕಾರಕ್ಕೆ ಬಂದು 2 ವರ್ಷ ಆಯಿತು, ಟೇಕಪ್ ಆಗಿಲ್ಲ. ಕಾಂಗ್ರೆಸ್ಸಿನ ನೂರಾರು ವೈಫಲ್ಯಗಳು, ಭ್ರಷ್ಟಾಚಾರಗಳು, ಇದ್ರ ಬಗ್ಗೆ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ಕಾಂಗ್ರೆಸ್ಸನ್ನು ಯಾವ ರೀತಿ ಈ ರಾಜ್ಯದಲ್ಲಿ ಅಧಿಕಾರನ ತೊಲಗಿಸ್ಬೇಕಂತ ಹೇಳಿ ಪ್ರಯತ್ನ ಮಾಡ್ತಿದ್ರೆ, ಎಲ್ಲ ಒಂದು ಕಡೆ ಇವರೊಂದು 5-6 ಜನ ಭಿನ್ನಮತೀಯರು, ನನಗೆ ಅವ್ರ ಬೆಂಬಲ ಇದೆ, ಇವ್ರ ಬೆಂಬಲ ಇದೆ, ದಿಲ್ಲಿಗೆ ಹೋಗಿ ಭೇಟಿ ಮಾಡ್ತೀವಿ, ನಾನು ಕೇಳ್ತ ದಂಡಯಾತ್ರೆ ಯಶಸ್ವಿ ಆಗಲ್ಲ. ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ವಿಜಯೇಂದ್ರ ವಿರುದ್ಧ. ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಸಹ ಅಧಿವೇಶನದ ಒಳಗೆ ಹೊರಗೆ ಬಹಿರಂಗವಾಗಿ ಯತ್ನಾಳ್ ಮಾತಾಡಿದ್ರು. ಏನಾಯಿತು? BJP 2023ರಲ್ಲಿ 121 ಇದ್ದದ್ದು ಕೇವಲ 66ಕ್ಕೆ ಬಂದು ನಿಲ್ತು. 2009ರಿಗೆ 46 ಸ್ಥಾನಕ್ಕೆ ಬಂತು. ಆದರೆ ರಾಜ್ಯದ ಅಧ್ಯಕ್ಷರು ಸಂಕಲ್ಪ ಮಾಡಿದರೆ ಬಂಡಾಯ ಇವ್ರೇನು ಬೇಕಾದ್ರೂ ಹೋರಾಟ ಮಾಡಲಿ, ದೂರು ಕೊಡಲಿ, ಆದರೆ ದೂರ ಎಲ್ಲಿ ಕೊಡಬೇಕು? ಮಾಧ್ಯಮದ ಎದುರಿ ದೂರು ಕೊಟ್ಟರೆ ನಡೀತಾ? ದಾರಿಲಿ ಬೀದಿಯಲ್ಲಿ ಮಾತಾಡ್ತಾರೆ. ಅರೆ ಏನಾದರೂ ಇದ್ದರೆ ರಾಷ್ಟ್ರೀಯ ನಾಯಕರನ್ನ, ಸಂಘ ಪರಿವಾರದ ಭೇಟಿ ಮಾಡಿ ಚರ್ಚೆ ಮಾಡಬೇಕು. ಅದರ ಬದಲಾಗಿ ಒಂದು ರೀತಿ ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಕೇಂದ್ರದ ವರಿಷ್ಠರು. ಸೂರ್ಯಚಂದ್ರ ಸತ್ಯನ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ.
ನಮ್ಮ ಕಣ್ಮುಂದೆ ಯಾವ ರೀತಿ ಪಕ್ಷವನ್ನು ಸಂಘಟನೆ ಮಾಡೋಕ್ಕೂ ಮುಂಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಇದು ಮಹಾನಗರ ಪಾಲಿಕೆ, ಪುರಸಭೆ, ಪಟ್ಟಣ ಪಂಚಾಯತಿ, ನಗರಸಭೆ ಚುನಾವಣೆಗಳು ಬರ್ತವೆ. ಕಾರ್ಯಕರ್ತರಿಗೆ ಅಧಿಕಾರ ಕೊಡಬೇಕು. 2028 ವಿಧಾನಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವತಂತ್ರವಾಗಿ ಸರ್ಕಾರ ರಚನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಅಧ್ಯಕ್ಷ ಯೋಚನೆ ಮಾಡಿದರೆ ಇವರೊಂದು ಐದಾರು ಜನ ಭಿನ್ನಮತೀಯರು ದಿನನಿತ್ಯ ಆರೋಪ ಮಾಡ್ತಾಯಿದ್ದಾರೆ. ನಾನು ಒಂದು ಐದಾರು ದಿವಸ ಮಾತಾಡಲಿಲ್ಲ, ಯಾಕಂದರೆ ಜನನೂ ಈ ಕರ್ನಾಟಕದಲ್ಲಿ ಜನ ಮಾತಾಡ್ತಾರೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಚೆನ್ನಾಗಿದೆ, ಕಾಂಗ್ರೆಸ್ಸಿನ ವೈಫಲ್ಯಗಳು ಅದ್ರ ಬಗ್ಗೆ ಭಿನ್ನಮತೀಯರು ಮಾತಾಡ್ತಲ್ಲ. ಭಿನ್ನಮತೀಯರ ಹೋರಾಟ ಕೇವಲ ವಿಜಯೇಂದ್ರ ನಿಲ್ಲಿಸ್ಬೇಕಂತ ಮಾತ್ರ ಇವ್ರ ಹೋರಾಟ, ಕಾಂಗ್ರೆಸ್ ವಿರುದ್ಧ ಹೋರಾಟ ಅಲ್ಲ. ನಿಮಗೆ ಸ್ವಲ್ಪ ಸ್ವಾಭಿಮಾನ ಇದ್ದರೆ, ಮಾನ ಮರ್ಯಾದಿದ್ದರೆ ಕಾಂಗ್ರೆಸ್ ವಿರುದ್ಧ ಹೋರಾಟ ಮಾಡಿರಿ. ಜನ ಎಲ್ಲೋದ್ರೆ ನಿಮಗೆ ಪ್ರಶ್ನೆ ಮಾಡ್ತಾರೆ, ಹಳ್ಳಿಗೆ ಹೋದರೆ ಜನ ಪ್ರಶ್ನೆ ಮಾಡ್ತಿದ್ರೆ ನಾನು ಇವ್ರಿಗೆ ಸವಾಲಾಗ್ತೀನಿ. ಅಪ್ಪ ಮಕ್ಕಳು ಬಂಡವಾಳ ಕರ್ಮಕಾಂಡ ಬಯಲಿಗೆ ಅಂತ ಹೇಳ್ತಿಲ್ಲ, ನೀನು ಮಾಡಬಾರ್ದು ಭ್ರಷ್ಟಾಚಾರ ಮಾಡಿದ್ದೀರಿ. ಯಾರು ದಂಡಿವರು ಮಾಡಬಾರ್ದು ಭ್ರಷ್ಟಾಚಾರ ಮಾಡಿದರೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಯಾರಿಗೆ ಗೊತ್ತಾಗಲ್ವಾ? ನಿಮ್ಮ ಹೋರಾಟ ಯಾರ ವಿರುದ್ಧ ಇರಬೇಕು? ನಿಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ ಇರಬೇಕಾಯ್ತು. ಆದರೆ ಪಕ್ಷವನ್ನು ಕಟ್ಟಿ ಬೆಳೆಸಿ ಅಧಿಕಾರಕ್ಕೆ ತಂದಂಥ ಯಡಿಯೂರಪ್ಪನವ್ರ ಬಗ್ಗೆ ಅನಗತ್ಯ ಸೃಷ್ಟಿ ಮಾತಾಡ್ತಿದ್ದಾರೆ. ಇದಕ್ಕಾಗಿ ಕಾಂಗ್ರೆಸ್ಸಿನ ನಾಯಕರ ಕುಮ್ಮಕ್ಕು, ಕಾಂಗ್ರೆಸ್ಸಿನ ನಾಯಕರ ಕುಮ್ಮಕ್ಕಿನಿಂದ ಈ ರೀತಿ ಹುಚ್ಚುಚ್ಚಾಡಿಗೆ ಆಟ ಆಡ್ತಿದ್ದಾರೆ. ನಾವು ಇದೇ ರೀತಿ ಆದರೆ ನಮಗೂ ಸಭೆ ಮಾಡೋದು ಗೊತ್ತಿದೆ, ದಿಲ್ಲಿಗೆ ಹೋಗೋದು ಗೊತ್ತಿದೆ. ನಮ್ಮ ನಾಯಕರು ಯಡಿಯೂರಪ್ಪನವರು, ವಿಜಯೇಂದ್ರ ಯಾರೂ ಸೇರಬಾರ್ದು, ಪತ್ರಿಕಾಗೋಷ್ಠಿ ಬೇಡ, ಪಕ್ಷವನ್ನು ಸಂಘಟನೆ ಮಾಡೋಣ ಅಂತ ಅವ್ರು ಹೇಳ್ತಾರೆ. ಆದರೆ ನಮಗೆ ಎಲ್ಲ ಒಂದು ಕಡೆ ನೋವಾಗುತ್ತೆ. ಆ ನೋವಿಂದ ನಾವು ಮಾತಾಡ್ತಾಯಿದ್ವಿ. ನಾನು ಇವತ್ತು ಯಾರು ಇವರದಲ್ಲ ಭಿನ್ನಮತೀಯರು, ಇವರು BJPಗೆ ಮೂಲ BJP ಅಲ್ಲ, BJP ಹಾಳು ಮಾಡೋಕ್ಕೋಸ್ಕರ ಈ ರೀತಿ ಹೇಳಿಕೆ ಕೊಡ್ತಾಯಿದ್ದಾರೆ. ಇವರಿಗೆ ಪಕ್ಷದ ತತ್ವ ಸಿದ್ಧಾಂತ ಗೊತ್ತಿದ್ರೆ ನಾಲ್ಕು ಗೋಡೆ ಮಧ್ಯೆ ಮಾತಾಡಬೇಕಾಯ್ತು, ಮುಕ್ತವಾಗಿ ಅಲ್ಲಿ ಭೇಟಿ ಮಾಡಿ ಮಾತಾಡಬೇಕಾಯ್ತು. 23 ಜಿಲ್ಲಾಧ್ಯಕ್ಷಗಳು ವಿಜಯೇಂದ್ರ ಏಕಪಕ್ಷೀಯವಾಗಿ ಮಾಡಿರಿ ಅಂತ ಹೇಳ್ತಾರೆ. ನೋಡಿ, ಏಕಪಕ್ಷೀಯವಾಗಿಲ್ಲ. ರಾಜ್ಯದಲ್ಲಿ ಚುನಾವಣೆ, ಆಂತರಿಕ ಚುನಾವಣೆ ನಡೆಸೋಕ್ಕೆ ಗಣೇಶ್ ಕಾರ್ಣಿಕ್ ಅದಾರೆ. ಅವರ ಮಾರ್ಗದರ್ಶನ ಮೇರೆಗೆ 13 ಜನ ಮೂರು ಮೂರು ಜಿಲ್ಲೆಗೆ ವೀಕ್ಷಕರಿದ್ದಾರೆ, ಚುನಾವಣೆ ಇನ್ಚಾರ್ಜು ಮತ್ತು ಜಿಲ್ಲೆಗೆ ಒಬ್ಬೊಬ್ಬರಿದ್ದಾರೆ. ಅಭಿಪ್ರಾಯವನ್ನು ಸಂಗ್ರಹಿಸಿ ವಿಜಯೇಂದ್ರರಿಗೆ ಏನೂ ಪಾತ್ರ ಇಲ್ಲ, ಸ್ಥಳೀಯವಾಗಿ.